ಒಂದು ಟೆಂಪರರಿ ಸ್ಪೇಸ್ ಮಿಷನ್, ಇಬ್ಬರು ಆಸ್ಟ್ರೋನಾಟ್ಸ್ ಭೂಮಿಯಿಂದ ಬರೀ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಲ್ಲಿದ್ದಾರೆ, ಆದರೆ ವಾಪಸ್ ಬರೋಕ್ಕಾಗ್ತಾಯಿಲ್ಲ. ಏಯ್ಟ್ ಡೇಸ್ ಸ್ಪೇಸಲ್ಲಿ ಇರಬೇಕು ಅಂತ ಹೋದವರು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಡೇಸ್ ವಾಪಸ್ ಬರಲೇ ಇಲ್ಲ. ಇದು ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ನ ಕತೆ. Fifth June twenty twenty four Boeing Starliner ಅನ್ನೋ ಸ್ಪೇಸ್ ಕ್ರಾಫ್ಟ್ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ನ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿತ್ತು. ಇದು as a part of C C P. C C P ಅಂದರೆ ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ ಆ್ಯಂಡ್ ಇದು ನಾಸಾದ ಒಂದು ಇನಿಷಿಯೇಟಿವ್. ಸೊ ಇದರಲ್ಲಿ ಪ್ರೈವೇಟ್ ಕಂಪ್ನೀಸ್ ಜೊತೆ ಸೇರಿ ಕಡಿಮೆ ದುಡ್ಡಿಗೆ ಆ್ಯಂಡ್ ಸೇಫರ್ ಫ್ಲೈಟ್ಸ್ನ ಡೆವಲಪ್ ಮಾಡೋದಷ್ಟೇ ಅಲ್ಲದೆ ಗೌರ್ಮೆಂಟ್ ಸ್ಪೇಸ್ ಫ್ಲೈಟ್ಸಿಂದ ಪ್ರೈವೇಟ್ ಸ್ಪೇಸ್ ಫ್ಲೈಟ್ಸ್ಗೆ ಶಿಫ್ಟ್ ಮಾಡೋದೇ ಇದೊಂದು ಪ್ರೋಗ್ರಾಮ್. ಆದರೆ ಸ್ಪೇಸ್ ಕ್ರಾಫ್ಟ್ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗೋಕ್ಕೆ ಮುಂಚೆನೇ ಮ್ಯಾಲ್ ಫಂಕ್ಷನ್ ಆಗಿತ್ತು. ಅಲ್ಲಿ ಥ್ರಸ್ಟರ್ಸ್ ಹಾಳಾಗಿತ್ತು ಆ್ಯಂಡ್ ಕೆಲವು ಕಡೆ ಹೀಲಿಯಂ ಲೀಕ್ ಆಗ್ತಾ ಇತ್ತು. ಈ ಥ್ರಸ್ಟರ್ಸ್ ಅಂದರೆ ಸ್ಪೇಸ್ ಕ್ರಾಫ್ಟ್ನ ಪೊಸಿಷನ್ ಮತ್ತು ಸ್ಪೀಡ್ನ ಕಂಟ್ರೋಲ್ ಮಾಡೋ ಕ್ರಿಟಿಕಲ್ ಪಾರ್ಟ್. ಆ್ಯಂಡ್ ಈ ಪಾರ್ಟ್ ಮ್ಯಾಲ್ ಫಂಕ್ಷನ್ ಆಗಿದೆ ಅಂದರೆ ವಾಪಸ್ ಅರ್ತ್ಗೆ ಬರೋದು ತುಂಬಾ ರಿಸ್ಕಿ. ಸೊ ಈ ಎರಡು ಆಸ್ಟ್ರೋನಾಟ್ಸ್ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಲ್ಲೇ ಅವ್ರ ಸ್ಟೇನ ಎಕ್ಸ್ಟೆಂಡ್ ಮಾಡಬೇಕಾಗಿ ಬಂತು. ಆ್ಯಂಡ್ ಸ್ವಲ್ಪ ದಿನದ ನಂತರ ಬೋಯಿಂಗ್ ಸ್ಟಾರ್ಲೈನರ್ ಏರ್ಕ್ರಾಫ್ಟ್ ವಾಪಸ್ ಅರ್ತ್ಗೆ ಬರುತ್ತೆ, ಬಟ್ ಅನ್ಮ್ಯಾನ್ಡ್ ಆಗಿ ಬರುತ್ತೆ. Because of safety reasons NASA ಈ ಡಿಸಿಷನ್ ತಗೊಳ್ಳೇಬೇಕಾಗತ್ತೆ. ಸೊ ಸ್ಪೇಸ್ನಲ್ಲಿರೋದು ಅಷ್ಟು ಈಸಿ ಅಲ್ಲ. ಈ ಎರಡು ಆಸ್ಟ್ರೋನಾಟ್ಸ್ಗೆ ಫಿಸಿಕಲ್ ಮತ್ತು ಸೈಕಲಾಜಿಕಲ್ ಚಾಲೆಂಜಸ್ ಇದ್ದೇ ಇರುತ್ತೆ. ಮೈಕ್ರೋಗ್ರಾವಿಟಿ ಅಂದರೆ ಗ್ರಾವಿಟಿ ಕಮ್ಮಿ ಇರೋ ಕಾರಣಕ್ಕೆ ಈಸಿಯಾಗಿ ಇವರ ಮಸಲ್ ಮತ್ತು ಬೋನ್ ಮಾಸ್ ಕಮ್ಮಿ ಆಗುತ್ತೆ. ಆ್ಯಂಡ್ ಆಲ್ಸೋ ಒಂದೇ ಜಾಗದಲ್ಲಿರೋ ಕಾರಣಕ್ಕೆ ಮೆಂಟಲ್ ಹೆಲ್ತ್ ಎಫೆಕ್ಟ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಈ ಎರಡು ಆಸ್ಟ್ರೋನಾಟ್ಸ್ ಸ್ಪೇಸ್ ರಿಸರ್ಚ್ನ ಕಂಟಿನ್ಯೂ ಮಾಡಿದ್ರು ಆ್ಯಂಡ್ ಆಲ್ಸೋ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಲ್ಲಿ ರುಟೀನ್ ಮೇಂಟೆನೆನ್ಸ್ ಏನು ಮಾಡಬೇಕಿತ್ತು ಇದನ್ನು ಕಂಟಿನ್ಯೂ ಮಾಡಿದ್ರು. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಅವ್ರ ಹೆಲ್ತ್ನ ಮೇಂಟೈನ್ ಮಾಡೋದಕ್ಕೆ ದಿನ ಎಕ್ಸಸೈಸ್ ಮಾಡ್ತಾಯಿದ್ರು ಆ್ಯಂಡ್ ಅಡಿಕ್ವೇಟ್ ನ್ಯೂಟ್ರಿಷನ್ ತೊಗೊಳ್ತಾಯಿದ್ರು. So finally after nearly three hundred days ಈ ಎರಡು ಆಸ್ಟ್ರೋನಾಟ್ಸ್ ಅರ್ತ್ಗೆ ವಾಪಸ್ ಬರ್ತಿದ್ದಾರೆ. ಅದು ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಮುಖಾಂತರ. ಸ್ಪೇಸ್ ಎಕ್ಸ್ ಈ ಮುಂಚೆನೇ ನಾಸಾದ ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದೆ. And Falcon nine rocket use ಮಾಡಿ ಲಾಂಚ್ ಆಗಿರೋ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಈಗಾಗಲೇ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಡಾಕ್ ಆಗಿದೆ. ಸೊ ಮಾರ್ಚ್ ನೈನ್ಟೀನ್ತ್ ಈ ಎರಡು ಆಸ್ಟ್ರೋನಾಟ್ಸ್ ಅರ್ತ್ಗೆ ವಾಪಸ್ ಬರ್ತಾ ಇದ್ದಾರೆ. ನಿಮಗೆ ಈ ವಿಡಿಯೋ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.